ನೋಡ್ರಿ ಹಿರಿಯರ, ಈಕಿ ಹೆಣ್ಣಲ್ರಿ ಹೆಮ್ಮಾರಿ. ಯವ್ವ, ಈಕಿದು ಊರಾಗೆಲ್ಲ ಅವಾಂತರ ಮಾಡಿ ಊರ್ ಬಿಟ್ಟು ಊರಿಗೆ ಬಂದಾರ ಇವ್ರು. ಇವ್ರೇನ್ ಹಗ್ರ ಇಲ್ರಿ, ಹೆಂಗಾರ ಮಾಡಿ ನನ್ನ ಮಗಳಿಗೆ ನ್ಯಾಯ ಒದಗಿಸ್ಕೊಡ್ರಿ. ಬಾಯಿನ ಹಲ್ಲು ಉದುರಿಸ್ಬಿಟ್ಟಿನಿ. ಊರ್ ಬಿಟ್ಟು ಊರಿಗೆ ಬಂದು ಇನ್ನೊಬ್ರ ಮನೆಗೆ ಬಂದು ನೀನು ಎಬ್ಸಿರೋದು ಇಂಥ ಆಟನ. ನೋಡ್ರಿ ಹಿರಿಯರ, ಮೊಸಳಿ ಕಣ್ಣೀರಿಗೆ ನೀವು ತಲೆ ದೊಕ್ಕಕ್ಕೆ ಹೋಗ್ಬೇಡ್ರಿ. ಇದು ಸತ್ಯ ಯಾವ್ದು ಸುಳ್ಳು ಯಾವ್ದು ತಿಳ್ಕೊಬೇಕಂದ್ರೆ ಈಕಿನ ದವಾಖಾನೆ ಕರ್ಕೊಂಡು ನೋಡ್ರಿ, ಇಲ್ಲ ಅಂದ್ರೆ ಡಾಕ್ಟರ್ ಅದ್ರ ಡಾಕ್ಟರ್ನ ಕರ್ಸ್ರಿ. ಇಲ್ಲೇ ಹಾಲಿಂದ ಹಾಲಿಗೆ ನೀರಿನ ನೀರಿಗೆ ಆಗ್ಬಿಡ್ತತಿ. ನೋಡ್ರಿ, ಇದೆಲ್ಲ ಒಂದು ನಾಟಕ ರೀ. ಹೆಂಗಾರ ಮಾಡಿ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ರಿ. ದವಾಖಾನಿ ಪವಾಖಾನಿ ಅಂತೇಳಿ ಇವ್ರೆಲ್ಲ ಬಾಯಿ ಮುಚ್ಚಾಕ್ ನೋಡ್ತಾರ್ರಿ, ರೊಕ್ಕ ಕೊಟ್ಟು ಅಲ್ಲಿ ಮುಗಿಸ್ಬಿಡ್ತಾರ್ರಿ ಇವರು. ನಾವು ಮರ್ಯಾದೆ ಬಿಟ್ಟು ಹೇಳಾಕತ್ತೀವಿ. ಇರಾಕಿ ಒಬ್ಬಾಕಿ ಮಗಳ್ರಿ, ನನ್ನ ಮಗಳಿಗೆ ನ್ಯಾಯ ಕೊಡಿಸ್ರಿ. ಆಯ್ತು, ನಿನ್ನ ಮಗಳಿಗೆ ನಾ ನ್ಯಾಯ ಕೊಡಿಸ್ತೀನಿ ನಡಿ. ನನ್ನ ಅಳಿಯ ತಪ್ಪು ಮಾಡ್ಯಾನ ಅಂತ ಗೊತ್ತಾತು ಅಂದ್ರ ನಾನಾ ಮುಂದೆ ನಿಂತು ಅವನ ಕೈಲಿ ಈಕೆಗೆ ತಾಳಿ ಕಟ್ಟಿಸ್ತೀನಿ. ಈಗ ದವಾಖಾನೆಗೆ ಹೋಗ್ಬೇಕು, ಪರೀಕ್ಷೆ ಮಾಡ್ಬೇಕು. ಏನಂತೀರಿ ಹಿರಿಯರ ನೀವು?
ಹೌದು ಹೌದು, ಇದಕ್ ನಾವು ಒಪ್ಕೊಂತೀವಿ. ಹೌದು, ಮತ್ತ ಸಕುಬಾಯಿ ಅಕ್ಕಾರ ಹೇಳುದು ಕರೆ ಐತಿ.
ಏನ್ ಮಾಡೋದ ಮಮ್ಮಿ ಈಗ ನನ್ನ ಪರಿಸ್ಥಿತಿ ಹಂಗ? ನಾ ಏನ ಮಾಡಕ್ ಹೋದೆ ಏನಾತ. ದವಾಖಾನೆಗೆ ಹೋಗೋದನ್ನ ತಪ್ಪಿಸ್ಬೇಕು. ಏನು ಮಾಡ್ಬೇಕು ಏನು ಮಾಡ್ಬೇಕು? ಯಾಕ್ರಿ ನಮ್ಮ ಮ್ಯಾಗ ನಂಬಿಕೆ ಇಲ್ಲನು? ನಮ್ಮ ಮಗಳು ಹೇಳಾಕತ್ತಾಳ. ಅದೇನು ಗೊತ್ತಿಲ್ಲ, ಯಾವ ದವಾಖಾನೆ ಬರಂಗಿಲ್ಲ ಪಾವಖಾನೆ ಬರಂಗಿಲ್ಲ. ಈಗ ತಾಳಿ ಕಟ್ಟಬೇಕಂದ್ರೆ ಕಟ್ಟಬೇಕು, ಇಲ್ಲಾಂದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಕೊಟ್ಟು ಬಿಡ್ರಿ, ನಮಗೂ ಚಲೋ ಆಗುತ್ತ. ಈ ಕೆಲಸ ನಾವು ಮಾಡಂಗಿಲ್ಲ, ಆ ಪೊಲೀಸರೇ ಮಾಡ್ತಾರ, ಅವರು ಚೆಕಪ್ ಮಾಡ್ತಾರ. ಹಾಂ, ಮಾಡಿಬಿಟ್ಟು ನನ್ನ ತಪ್ಪಿತ್ತಂದ್ರೆ ಹೇಳ್ಕೊಂಡು ಹೋಗ್ತಾರ. ನಡ್ರಿ, ಕೊಡ್ ನಡ್ರಿ. ನನಗಂಕ್ರು ಏನೂ ಅಭ್ಯಂತರ ಇಲ್ಲ. ಯಾಕೆ ಹೇಳೋ, ನಾ ತಪ್ಪ ಮಾಡಿಲ್ಲ ಅಂದ್ರೆ ನಾ ಯಾಕೆ ಹಚ್ಕೋಬೇಕು?
ಇವ್ರು ಎದಕ್ಕೂ ಬಗ್ಗನವಲ್ರಿ ಇವ. ಏನು ಮಾಡ್ಬೇಕು? ಏ ಮಮ್ಮಿ, ಸುಮ್ಮನೆ ಹೋಗ್ಬಿಡು ನಡಿ. ಇವ್ರ ಅಲ್ಲಿ ಏನೋ ಅದು ಇದು ಅನ್ನಕತ್ತಾರ, ಎಲ್ಲಿ ತಗಲು ಬ್ಯಾಡ ನಡಿ ಮಮ್ಮಿ. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗುದಾರೆ ಹೆಂಗ? ಹೋಗಾಕ ದಾರಿನೂ ಇಲ್ಲಂಗಾಗೈತಿ ಈಗ. ಬಾ, ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬಾ. ಹಿರಿಯರ ನೀವು ಬರ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳ ಕೈ ಹಿಡಿದು ಎಳ್ದಾಡಕತ್ತಾಳ. ಬಿಡ್ಲೆ ಸಕ್ಕಿ ನನ್ನ ಮಗಳನ್ನ. ನಡಿ ದವಾಖಾನಿಗೆ. ಹ್ಞೂ, ನನ್ನ ದವಾಖಾನೆ ಅಂದ್ರೆ ಅಂಜಿಕ್ ಬರ್ತೈತಿ, ನಾ ಎಲ್ಲಿ ಬರಂಗಿಲ್ಲ. ನನ್ನ ಕೈ ಬಿಡ್ರಿ. ಯಾಕೆ ಕೈ ಬಿಡ್ಬೇಕು? ಯಾಕೆ ಕೈ ಬಿಡ್ಬೇಕು? ನಡಿ ಹೋಗೋಣ, ದವಾಖಾನೆಗೆ ಹೋಗೋಣ ನಡಿ. ಅಲ್ಲಿ ಏನು ಅನ್ನೋದು ಗೊತ್ತಾಗತ್ತೆ. ನಡಿ, ನನ್ನ ಅಳಿಯನ್ ಕೂಡ ಲಗ್ನ ಮಾಡ್ತೀನಿ ನಡಿಯ. ಅಯ್ಯ ಸಿಕ್ಕಾಕೊಂಡೆಯವ, ಬ್ಯಾಡ. ಅಯ್ಯ ನಾವಲ್ಲ ಮಮ್ಮಿ ಹೇಳ, ಇವ್ರು ದವಾಖಾನೆ ಪವಾಖಾನೆ ಅಂತಾರ, ನನ್ನ ಅಂಜಿಕ್ ಬರಾಕಿತ್ತೈತಿ ಮಮ್ಮಿ, ನೀನ ಹೇಳ ಒಂದಿಟ್ಟು. ನಾವಲ್ಯ ಮಮ್ಮಿ, ನನಗೇನು ಆಗಿಲ್ಲ, ನನ್ನ ಕೈ ಬಿಡ್ರಿ ಬಿಡ್ರಿ ನನ್ನ ಕೈನ. ಬೇಡವಾ, ನಿನಗೆ ಅನ್ಯಾಯ ಆಗೈತಿ, ನಿನಗೆ ನ್ಯಾಯ ಕೊಡಿಸ್ತೀನಿ ನಡಿ. ದವಾಖಾನೆಗೆ ಹೋಗೋಣ ನಡಿಯವ. ನಾನು ಒಂದು ಹೆಣ್ಣದಿನಿ ಅವ, ಒಂದು ಹೆಣ್ಣಿಗೆ ಅನ್ಯಾಯ ಯಾಕೆ ಬಿಡಂಗಿಲ್ಲ. ನಡಿ ದವಾಖಾನೆಗೆ ಹೋಗೋಣ. ಬಿಡ್ರಿ ಕೈ ನಂದು. ಹಾಂ, ದವಾಖಾನ್ಯಾಗ ಸೂಜಿ ಪಾಜಿ ಮಾಡ್ತಾರೆ, ನನಗೆ ಸೂಜಿ ಅಂದ್ರೆ ಮೊದಲೇ ಕಾಯಾಗ ಬರಂಗಿಲ್ಲ. ಹ್ಞೂ, ನಾವಲ್ಲ ಇದೆಲ್ಲ ಮತ್ತ ಇದೆಲ್ಲ. ಒಯ್, ಇದ್ರ ಹರ್ಗುಣ್ ಕಡಿಲಿ ಎಲ್ಲಿ ಸತ್ಯ ಬಾಯ್ ಬಿಡುತ್ತಾನವ ಇದು.
ಅಯ್ಯೋ ಸುಮಿರವ, ನಿನ್ನಿಂದ ಇಟ್ಟೆಲ್ಲ ಆತು ಮಮ್ಮಿ, ಈಗ ಬಂದ ಸುಸು ಸುಸು ಮಾಡಕ. ಅಯ್ಯೋ ಶಿವನ, ಈಕೆ ನನ್ನ ಮರ್ಯಾದೆ ಕಳುತ್ತಾಳ ಯವ್ವ. ನಮ್ಮ ಮಮ್ಮಿ ಹೇಳ್ಕೊಟ್ಲು ಹಿಂಗೆ ಹಿಂಗೆ ಮಾಡಂತೇಳಿ. ಅಂದ್ರ ನನಗೆ ಮಲ್ಲಪ್ಪ ಸರ್ನ ಲಗ್ನ ಆಗಕ್ಕೆ ಇಷ್ಟ ಆಯ್ತಾ, ಅದಕ್ಕೆ ನಾನು ಅವ್ರನ್ನ ಲಗ್ನ ಆಗ್ಬೇಕಂತ ನಮ್ಮ ಅವ್ವನ ಹತ್ರ, ನಮ್ಮ ಮಮ್ಮಿ ಹತ್ರ ಕೇಳ್ನ್ಯಾ. ಅದಕ್ಕೆ ರೀ ನಮ್ಮ ಮಮ್ಮಿ ಎಲ್ಲ ಹೇಳಿದ್ರಿ ಹಿಂಗೆ ಹಿಂಗೆ ಮಾಡಂತೆ, ಅದಕ್ಕೆ ನಾ ಹಿಂಗೆಲ್ಲ ಮಾಡಿದೆ. ನಿಮ್ಮ ಕೈ ಮುಗಿತೇನ್ರಿ, ನಾನು ದವಾಖಾನೆ ಕರ್ಕೊಂಡು ಹೋಗ್ಬ್ಯಾಡ್ರಿ. ನಿನ್ನ ಮನಸ್ಸಾದ್ರೂ ಹೆಂಗ್ ಬಂತು? ನಾನು ಗೆಳತಿ ಅಂತ ಎಷ್ಟು ನಂಬಿದ್ದೆ ನಿನ್ನ. ನಾನು ನನ್ನ ಅಳಿಯನ ಮ್ಯಾಗ ಗೂಬೆ ಕುಂದ್ರಿಸಿದೆ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿನ್ನ ಮಗಳನ್ನ ನನ್ನ ಅಳಿಯಾಗ ಕಟ್ಟಬೇಕಂತೇಳಿ ಇಷ್ಟು ಕೀಳು ಮಟ್ಟಕ್ಕೆ ಕೇಳ್ತಿ ಅಂತ ಗೊತ್ತಿರ್ಲಿಲ್ಲ ನನಗೆ. ಹಿರಿಯರ ಈಗರ ಗೊತ್ತಾತನ ನನ್ನ ಅಳಿಯ ಅಂತ ಅಂತೇಳಿ. ನನ್ನ ಅಳಿಯಾಗ ಹೆಂಗಾರ ಮಾಡಿ ಇದು ಹುಚ್ಚಿ ಅಂತ ಅದನ್ನ ತೆಗೆದು ಹಾಕ್ಬೇಕಂತ ಮಾಡ್ಯಾಡ್ರಿ. ನನ್ನ ಅಳಿಯನ ಹೆಸರಿಗೆ ಮಸಿ ಬೆಳೆಯಕ ನೋಡಿಲ್ಲ. ಇಲ್ಲ, ನಾ ಹಂಗ ಬಿಡಂಗಿಲ್ಲ. ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಿಂಗ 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 ಅಂತೇಳಿ ಈಕೆ ಮ್ಯಾಗ ಪಿರಾದಿ ಕೊಡ್ತೀನಿ ನಾ. ಯಾವ ಸಕ್ಕಿ, ಕೈ ಮುಗಿತೇನ್ಲೆ, ನಮ್ಮ ತಪ್ಪಾಗಿಟ್ಲಿ, ಪೊಲೀಸ್ ಸ್ಟೇಷನ್ ಅದು ಇದು ಅಂತ ಹೋಗ್ಬ್ಯಾಡ್ಲಿ. ನೀನ್ ಹಂಗ ಬಿಡ್ತೀನಿ ಬಾ. ನನ್ನ ಅಳಿಯನ ಮ್ಯಾಗ ಗೂಬಿ ಕುಂದ್ರಸಕ್ ನೋಡಿದಿ, ನಿನ್ನ ಮಗಳನ್ನ ನನ್ನ ಅಳಿಯಾಗ ಗಂಟು ಹಾಕ್ಬೇಕಂತ ಇಷ್ಟೆಲ್ಲ ನಾಟಕ ಹುಡಿದಿಲ್ಲಲ್ಲಿ, ನಿನ್ನ ನಾಚಿ ಬರಂಗಿಲ್ಲ. ಒಂದ್ ಹೆಣ್ಣಾಗಿ ಆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯಾಕಾದ್ರೂ ಹೆಂಗ್ ಮನಸ್ಸು ಬಂತ್ಲೇ ನಿನಗ? ಹಾ, ನಾ ಮೊದ್ಲೇಕ ಹೇಳಿದ್ನೋ ಇಲ್ಲ, ನನ್ನ ಅಳಿಯ ನಿನ್ನ ಮಗಳನ್ನ ಇಷ್ಟ ಪಡಂಗಿಲ್ಲ ಅಂತ ಹೇಳಿ. ಆದ್ರೂ ಆ ಒತ್ತಾಯಪೂರ್ವಕವಾಗಿ ಇಷ್ಟು ಅವನು ಕೂಡ ಲಗ್ನ ಮಾಡಬೇಕಂತ ಹಠ ಹಿಡಿದು ಇದನ್ನೆಲ್ಲ ಮಾಡಿಸಿದಿ. ಪಿಟಿಂಗ್ ಪರಿಮಳಿ, ಒತ್ತಾಯದಿಂದ ಏನೋ ಪಡ್ಕೋಬೇಕಂದ್ರೂ ಆಗಂಗಿಲ್ಲ. ಪಿಟಿಂಗಿ ನಿಂದು ಪಿಟಿಂಗ್ ನನ್ನ ಮುಂದೆ ನಡೆಯಂಗಿಲ್ಲಲೇ ಪರಿಮಳಿ. ಪಿಟಿಂಗ್ ಪರಿಮಳಿ, ಬಲವಂತವಾಗಿ ಯಾವುದು ಪಡ್ಕೊಳಕ್ ಆಗಂಗಿಲ್ಲಲೇ. ಅದನ್ನ ಏನಿದ್ರು ಪ್ರೀತಿಯಿಂದ ಪಡ್ಕೋಬೇಕು. ಒಂದು ಸಂಬಂಧ ಆಗ್ಲಿ, ಇಂದ ಪ್ರೀತಿನ ಆಗ್ಲಿ, ಅದನ್ನ ಪ್ರೀತಿನ ಪ್ರೀತಿಯಿಂದ ಗೆಲ್ಬೇಕು. ಈ ತರ ದ್ವೇಷ ಮಾಡುದು, ಈ ತರ ಸುಳ್ಳೊಂದು ಸೊಟ್ಟೊಂದು ಹೇಳಿ ಪ್ರೀತಿ ಪಡಿತೀನಿ ಅಂದ್ರೆ ಅದು ಯಾವತ್ತೂ ಆಗಂಗಿಲ್ಲ.
ಬರೋಬ್ಬರಿ ಹೇಳಿದೆ ನೋಡುವ ನೀನು. ಏ ಎಂಥ ಮನುಷ್ಯಳದಿ ಬೇ.
ನಂದು ತಪ್ಪಾಗೈತ್ರಿ.
ನನಗ್ ಗೊತ್ತಿತ್ತು ಪಾಪ ಅಂತ ಮಾಸ್ತರ್ ಅಲ್ಲವ. ಬಂದ್ ಇವ್ರಿಗೆ ಬಂದ್ ಇಷ್ಟು ದಿನ ಆತು, ಒಬ್ಬರನ್ನು ಕಣ್ಣೆತ್ತಿ ನೋಡಿಲ್ಲ. ಆಗೆಲ್ಲ ಅಂದೆ ನಾನು, ಅಂತ ಮಾಸ್ತರ್ ಅಲ್ಲ, ಈ ಹೆಣ್ಮಾಳ ಹೆಂಗ ಕಾಣ್ತಾಳೋ ಮರೆ, ಈಕಿ ಸುಳ್ಳು ಒಂದ್ ಸೊಟ್ಟ ಅಂದ್ ಹೇಳ್ತಾಳಂತ ಅನ್ಕೊಂಡಿದ್ದೆ ನಾನು. ಏ ಏನ್ ಚಿಲ್ಲರ್ ಏನ್ ಮಾಡೋದಿವೋ ನೀನು? ಆ ನಿನ್ನ ಮಗಳನ್ನ ಪಾಪ ಆ ಮಾಸ್ತರ್ ಗಂಟು ಹಾಕಕ್ಕ ಇಟ್ಟೊಂದು ಸುಳ್ಳು ಹೇಳ್ಬೇಕನ? ಏ ಏ ಚಿಲ್ಲರ್ ಅಂತ ಹೆಣ್ಮಾಳ ನೀನು, ಎಂತ ಹಾಕಿ ಬೇ ನೀನು? ಪಾಪ ಬಂಗಾರದಂತ ಮನುಷ್ಯನ ಇಲ್ಲಿವರೆಗೂ ಬರುವಂಗ ಮಾಡಿದಲ್ಲ. ಅಲ್ಲನ, ನಾವು ನಿನ್ನ ಮಾತು ಕಟ್ಕೊಂಡು ಪಾಪ ಆ ಗಣಮಗನ್ನ ಅಪರಾಧಿಯಾಗಿ ನೋಡಿದ್ವಿ. ಥೂ.
ನನ್ನ ಅಳಿಯಾಗ ಅವಮಾನ ಆಗೈತಿ ಈಕಿಂದ. ಮಾನ ನಷ್ಟ ಮೊಕದ್ದಮೇನ ಕೇಸ್ ಹಾಕಿನಿ ಮ್ಯಾಗ.
ಸಣ್ಣರ ಅದಾರ್ರಿ, ಅವಕ್ಕೆ ದೊಡ್ಡ ಕುಣ ಇಲ್ಲ. ನೀವು ವಿಚಾರ ಮಾಡ್ರಿ. ಪಾಪ ಹೆಣ್ಮಗಳು, ವಯಸ್ಸಿಗೆ ಬಂದರೆ ಹೆಣ್ಮಗಳು ಕೊಡು ತಗೊಂಡು ಹೆಣ್ಮಗಳು. ಈಗ ನೀವು ಕೇಸ್ ಹಾಕ್ಬಿಟ್ರೆ ಪಾಪ ಮುಂದೆ ಆಕಿನ ಯಾರು ಲಗ್ನ ಹಾಕಾರ? ಹಾಳಾಗಿ ಹೋಗಲ್ರಕ್ಕ, ಕೈ ಬಿಡ್ರಿ, ಎಲ್ಲೇ ಬದುಕು ಅಲ್ವಕ್ಕ. ಅತ್ತಿ ಹೋಗ್ಲಿ ಬಿಡು, ಅವ್ರ ಪಾಪ ಅವ್ರ ಹಿಂದೆ ಬಾ ಮನೆಗೆ ಹೋಗುನ.
ನಮ್ಮ ಮಾಸ್ತರ್ಗೆ ಸುಳ್ಳು ಆಪಾದನೆ ಹೊರಿಸಿ ಈಗ ಎಲ್ಲಾರ ಕ್ಷಮ ಅವ್ರಿಗೆ ತಪ್ಪಾತಂತೇಳಿ ಕ್ಷಮೆ ಕೇಳು.
ಮಲ್ಲಪ್ಪ ಸರ, ನನ್ನ ತಪ್ಪಾತ್ರಿ, ನಾನು ಕ್ಷಮಿಸ್ಬಿಡ್ರಿ.
ನೋಡ್ರಿ, ಗೆಳೆತನನ ಯಾವತ್ತಲೂ ದುರುಪಯೋಗ ಮಾಡ್ಕೋಬಾರ್ದು. ನಮ್ಮ ಅತ್ತಿ ನಿಮ್ಮನ್ನು ಎಷ್ಟು ನಂಬಿದ್ಲು, ನಂಬಿ ನಿಮ್ಮನ್ನು ಮನ್ಯಾಗ ಇಟ್ಕೊಂಡಿದ್ಲು. ನೀವೇನು ಮಾಡಿದ್ರಿ? ನಮ್ಮ ಅತ್ತಿ ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಡ್ರಿ ನೀವು. ನನ್ನ ಕೂಡ ನಿಮ್ಮ ಮಗಳನ್ನ ಒತ್ತಾಯಪೂರ್ವಕವಾಗಿ ಲಗ್ನ ಮಾಡಕ್ಕೆ ನೋಡಿದ್ರಿ. ಇಷ್ಟೆಲ್ಲ ಮಾಡಿದ್ರಲ್ಲ, ಹಿಂಗತಿ ಮಾಡಿ ಲಗ್ನ ಮಾಡಿದ್ರೆ ನಾನು ಕೂಡ ನಿಮ್ಮ ಮಗಳು ಆರಾಮಾಗಿರ್ತಿದ್ಲನ? ಒಂದು ಗಂಡು ಒಂದು ಹೆಣ್ಣು ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಆಗ್ಬೇಕು. ಒತ್ತಾಯಪೂರ್ವಕವಾಗಿ ಮದುವೆ ಮಾಡಬಾರ್ದ್ರಿ. ಅವರೂ ಸುಖವಾಗಿರೋಕ್ಕಾಗಂಗಿಲ್ಲ, ಇವರು ಸುಖವಾಗಿರೋಕ್ಕಾಗಂಗಿಲ್ಲ.
ಏ, ಬೀಜದಂತ ಮಾತು ಹೇಳಿದ್ರು ನೋಡು ಸರ್, ಬರೋಬ್ಬರಿ ಐತಿ ನಿಮ್ಮ ಮಾತು, 100ಕ್ಕೆ 100 ಸತ್ಯ. ಒತ್ತಾಯದಿಂದ ಯಾವ್ದು ಪಡ್ಕೊಳಕ್ ಆಗಂಗಿಲ್ಲ ಬಿ, ಪ್ರೀತಿಯಿಂದನ ಪಡ್ಕೊಂಡ್ರ ಎಲ್ಲಾ ಸಿಗತತಿ.
ಮಾಣಿಗೆಡಿ ತಂದು ನಡ ಮನೆಗೆ ಇಟ್ರ ಅಂತ. ಗೆಳತಿ ಅಂತೇಳಿ ನಂಬಿ ಮನೆಗೆ ಇಟ್ಕೊಂಡ್ರ ಇಟ್ಟೆಲ್ಲ ಕತಂತ್ರ ಮಾಡಿದ್ಲು ಕತಂತ್ರಿ.
ಅತ್ತಿ ಬಾ ಹೋಗುನು.
ಪರಮಳಿ, ನನಗೆ ಕ್ಷಮಿಸ್ಲೆ. ನಿನ್ನ ಕ್ಷಮೆ ಅನ್ನೋದೇ ಇಲ್ಲ. ಇನ್ನು ಯಾವತ್ತೂ ನೀ ನನ್ನ ಮಕ್ಕ ತೋರ್ಸಕ್ ಹೋಗ್ಬೇಡ. ಮಾಣಿಗೆಡಿ ತಂದು ನಡ ಮನೆಗೆ ಇಟ್ರ ಅಂತ ಊರು ಮಾಣಿಗೆಡಿ ತೌಲಿಗಿನ್ನ ನಿನ್ನಂತ ಗೆಟರಿದ್ರ ಮುದ ಹೋತಯ್ಯವ್ವ, ಎಲ್ಲ ಸುದ್ದಾದಂಗನ. ಯವ್ವ, ನಿನ್ನ ಮನೆ ಕರಿಸಿ ನನ್ನ ಮನಿನ ಮುರ್ಕೊಳಕತ್ತಿದ್ಯಾ ಊರು ಮಾಣಿಗೇಡಿ. ನಮಗ ಮಾಡ್ದಂಗ ಮತ್ತೆ ಯಾರಿಗೆ ಮಾಡಕ್ ಹೋಗ್ಬೇಡ ಯವ್ವ. ಚಂದನ ಬುದ್ಧಿ ಕಲ್ಕೋ.
ಬಾಯ್ ಅತ್ತಿ, ಏನು ಹೊಳ ಮಳ ಮಾತಾಡಿದ್ರೆ ಅವ ಮಾತಲ್ಲ ಅಂಥವ್ರು ಕೂಡ ಭಾಳ ಮಾತಾಡಬಾರ್ದು. ಬಾ ಅತ್ತಿ ಹೋಗುನು. ನಮ್ಮನ್ನ ಕ್ಷಮಿಸ್ಬೇಕು. ನಾವು ಸತ್ಯ ಯಾವುದು ಅಂತ ತಿಳ್ಕೊಲಾರ್ದ ಇವ್ರ ಮಾತು ಕೇಳಿ ನಿಮ್ಮನ್ನ ಇಲ್ಲಿವರೆಗೂ ಬರುವಂಗೆ ಮಾಡಿದ್ವಿ. ನಮ್ಮನ್ನು ಕ್ಷಮಿಸ್ಬೇಕು. ಹಿರಿಯರ, ಇದ್ರೊಳಗೆ ನಿಮ್ಮದು ಏನೂ ತಪ್ಪಿಲ್ಲ. ಯಾಕಂದ್ರೆ ಈಗ ಒಬ್ಬರು ನ್ಯಾಯ ಕೇಳಕ್ಕೆ ಬಂದಿರ್ತಾರಂತಂದ್ರೆ ನೀವು ನ್ಯಾಯ ಹೇಳಬೇಕಾಗತ್ತೆ. ಇದ್ರಾಗ ನಿಮ್ದೇನೂ ತಪ್ಪಿಲ್ಲ. ಬರ್ತೀನಿ ರೀ, ನಮಸ್ಕಾರ.
ನೋಡ್ವಾ, ಪಾಪ ನಾವ್ ಹೇಳಿದ್ವಂತ ಹೇಳಿ ನಿನ್ನ ಬಿಟ್ಟು ಹೋಗ್ಯಾರ. ಇದ ಜಾಗದಾಗ ಬ್ಯಾರೆ ಯಾರಾಗಿದ್ರ ಅಂದ್ರ ನಿನ್ನ ಪರಿಸ್ಥಿತಿ ಏನಾಕಿತ್ತೇನ ನೋಡ್ವಾ. ಇನ್ನೊಂದ್ಸತಿ ಯಾರಿಗೂ ಹಿಂಗ.